ಪರಿಹಾರ ಇದೆ. ತ ಒಬ್ಬರಿಗೆ ಐದು ಲಕ್ಷ ಅಂತ ಪರಿಹಾರ ಇದೆ. ನಾಲ್ಕು ಜನ ಒಂದು ಮನೆ ಇದೇನು ರಿವರ್ಟ್ಮೆಂಟ್ ವಾಲ್ ಇದೆ, ಅದು ಕುಸಿದು ಬಿದ್ದು ಆ ಮನೆ ಮೇಲೆ ಬಿದ್ದು ಅದರಲ್ಲಿ ಆ ಮನೆಯಲ್ಲಿ ಇದ್ದು ವಾಸ ಇದ್ದಿದ್ದ ನಾಲ್ಕು ಜನ, ಇಬ್ಬರು ಮಕ್ಕಳು, ತಂದೆ ತಾಯಿ ಮೃತವಾಗಿದ್ದಾರೆ. ಅದು ಲ್ಯಾಟ್ರೈಟ್ ಸ್ಟೋನಿಂದ ಕಟ್ಟಿರುವಂಥ ರಿಬಟ್ಮೆಂಟ್ ವಾಲ್ ಇದೆ, ಮೇಲೇನು ಮನೆ ಇದೆ. ಈ ಏರಿಯಾದಲ್ಲಿ ಪೂರ್ತಿ ಹಂಗೆ ಇರುವಂಥದ್ದು, ಟೆರೈನ್ ಹಂಗೆ ಇದೆ. ಅದರಲ್ಲಿ ದುರ್ಘಟನೆ ಆಗಿದೆ. ಅವರು ನಾಲ್ಕು ಜನನೂ ಮೃತಪಟ್ಟಿದ್ದಾರೆ. ಈಗ ಇದನ್ನು ಅವರು ಇನ್ನೊಬ್ಬ ಮಗಳನ್ನು ಈಗ ಬರ್ತಾ ಇದ್ದಾರೆ. ಬರುವಾಗ ಕೂಡಲೇ ಅವರಿಗೆ ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಇದನ್ನು ತಡೆಗಟ್ಟಲಿಕ್ಕೆ ಏನಾದರೂ ಮಾಡೋಕ್ಕೆ ಸಾಧ್ಯ ಅಂತ ನೋಡ್ತಾ ಇದ್ದೀವಿ. ಈಗ ಆಗಿರುವಂಥ ಘಟನೆ ಏನಿದೆ, ಇಂಥ ಇಂಥ ಮನೆಗಳು ಇಲ್ಲಿ ಜಾಸ್ತಿನೇ ಇದೆ. ಇದು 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 ಇಂಥ ಮನೆ ಬೀಳುತ್ತೆ ಅನ್ನುವಂಥದ್ದು ನೋಡಿಕೊಳ್ಳುವಷ್ಟಿಗೆ ಇದು ಅಂದರೆ ವಲ್ನರಬಿಲಿಟಿ ನಾವು ನೋಡುವಂಥದ್ದಂದರೆ ಒಂದು ಏರಿಯಾ ಪೂರ್ತಿ ಗುಡ್ಡ ಪೂರ್ತಿ ಕುಸಿಯುವಂಥದ್ದು ವಲ್ನರಬಿಲಿಟಿ ನೋಡೋಕ್ಕೆ ಸಾಧ್ಯ. ಇಂಥ ಇರುವಂಥದ್ದು ಸ್ವಲ್ಪ ಕಷ್ಟ. ಅದು ಸ್ಥಳೀಯವಾಗಿ ಮತ್ತು ಜನರಲ್ಲಿ ಒಂದು ಇದನ್ನು ಮುಟ್ಟಿಸ್ಬೇಕಾಗುತ್ತೆ.
ಸುದ್ದಿ ನಮ್ಮ ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ಬಹುಶಃ ಈ ನೋವಿನ ಸುದ್ದಿ ಬಂದಿದೆ. ಅತ್ಯಂತ ನಮಗೆಲ್ಲರಿಗೂ ಕೂಡ ಬೇಸರ ಮತ್ತು ನೋವಿದೆ. ಪ್ರಕೃತಿ ಇವತ್ತು ನಮ್ಮ ಕೈಯಲ್ಲಿ ಇಲ್ಲ, ದೇವರ ಕೈಯಲ್ಲಿ ಇವತ್ತು ಇರುವಂಥದ್ದು. ಈ ಒಂದು ಪ್ರಕೃತಿ ವಿಕೋಪಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಉಳ್ಳಾಲ ಮದನ್ ನಗರದಲ್ಲಿ ಯಾಸಿರ್ ಮದ ಕುಟುಂಬಸ್ಥರು ಇವತ್ತು ನಾಲ್ಕು ಜನ ಇವತ್ತು ಮೃತಪಟ್ಟಿದ್ದಾರೆ. ಬಹುಶಃ ಇವತ್ತು ಈ ನೋವಿನಲ್ಲಿ ಬಹುಶಃ ಕುಟುಂಬದ ಜನ ನಾವೆಲ್ಲ ಇದ್ದುಕೊಂಡು, ಎರಡನೇದು ಬಹುಶಃ ಈ ಒಂದು ಪ್ರಕೃತಿ ವಿಕೋಪ ಇಲ್ಲಿ ಮತ್ತೆ ಅದೇ ಒಂದು ಜಾಗದಲ್ಲಿ ಮತ್ತೆ ಸಂವಿ ಸಂಭವಿಸದಿದ್ದಾಗೆ ಏನು ಮಾಡ್ಬೋದು ಅಂತೇಳಿ ಜಿಲ್ಲಾಧಿಕಾರಿ ಜೊತೆ, ಸಿ ಒ ಜೊತೆ ಮತ್ತು ಲೋಕಲ್ ಬಾಡಿ ಜೊತೆ ಇವತ್ತು ಚರ್ಚಿಸಿ ಅದಕ್ಕೆ ಟೆಂಪರರಿ ಆಗಿ, ಯಾಕೆಂದರೆ ಮಳೆಗಾಲ ಇನ್ನು ಎರಡು ಮೂರು ತಿಂಗಳು ಇರ್ತದೆ. ಸೊ ಅದೇ ಪರಿಸ್ಥಿತಿ ಬಿಟ್ಟರೆ ಅಲ್ಲಿ ಮತ್ತೆ ಅದಲ್ಲಿ ಅನಾಹುತ ಆಗುವಂಥ ಒಮ್ಮೆ ಅನ್ನ ಎಲ್ಲಿ ಒಮ್ಮೆ ಅನಾಹುತ ಆಗಿದೆ ಮತ್ತೆ ಅಲ್ಲಿ ಆಗುವಂಥ ಅವಕಾಶಗಳು ಜಾಸ್ತಿ ಇವತ್ತು ಇರ್ತದೆ. ಅದನ್ನು ತಾತ್ಕಾಲಿಕವಾಗಿ ತಡೆಗಟ್ಟಬೇಕಂತೇಳಿ ಇವತ್ತು ಅಂತ ನಾವು ನಾವು ಚರ್ಚೆ ಇವತ್ತು ಮಾಡಿದ್ದೇವೆ. ತದನಂತರ ಅದಕ್ಕೆ ಕೊಡುವಂತಹ ಪರಿಹಾರಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ನಾನು ಕಂದಾಯ ಸಚಿವರಾದಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಈ ಮಾಹಿತಿ ಸಿಕ್ಕ ತಕ್ಷಣ ನಾವು ದೂರವಾಣಿ ಚರ್ಚೆ ಮಾಡಿಕೊಂಡು ನಾವು ಚರ್ಚೆ ಮಾಡಿ ಯಾವ ರೀತಿ ಅವರಿಗೆ ಮ್ಯಾಕ್ಸಿಮಮ್ ಸಹಕಾರ ಇವತ್ತು ಕೊಡಬಹುದು. ಮತ್ತು ಈ ಸ್ಥಳೀಯರು ಇವತ್ತು ನಾನು ಬಹುಶಃ ಮದನಗರದ ಎಲ್ಲ ಯುವಕರನ್ನು, ಗ್ರಾಮ ಪಂಚಾಯತ್ ಸದಸ್ಯರನ್ನು ಮತ್ತು ಊರವರ ಅಭ್ಯ ವಿಶೇಷವಾಗಿ ನಾನು ಶ್ಲಾಘಿಸ್ತೇನೆ. ಬಹುಶಃ ಇವತ್ತು ಸಹ ನಮ್ಮ ಸರ್ಕಾರ ಅಧಿಕಾರ ಸಹಕಾರ ಪಡೆದುಕೊಂಡು ಎಲ್ಲ ರೀತಿಯ ಸ್ವಯಂ ಪ್ರೇರಿತವಾಗಿ ಅವರದ್ದು ಕೆಲಸವನ್ನು ಎಲ್ಲ ರೀತಿಯಿಂದ ಇವತ್ತು ಮಾಡ್ತಾ ಇವತ್ತು ಇದ್ದಾರೆ. ಇವರವು ಈಗ ಮೃತ ಇವತ್ತು ಮೃತಪಟ್ಟಂಥ ಶರೀರ ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಇದೆ. ಅವರ ಮಕ್ಕಳು ಇವತ್ತು ಬರಬೇಕಾಗ್ತದೆ. ಬಂದ ನಂತರ ಗೌರವಪೂರ್ವಕವಾಗಿ ಪಾವಿತ್ರ್ಯತೆಯಿಂದ ಆ ಅಂತ್ಯ ಸಂಸ್ಕಾರವನ್ನು ಇವತ್ತು ಎಲ್ಲವೂ ಸೇರಿ ಮಾಡುವಂಥದ್ದು. ತದನಂತರ ಇದ್ದಂಥ ಆ ಒಂದು ಪರಿಸ್ಥಿತಿ ಹೇಗೆ ನಾವು ಸರಿಪಡಿಸುವಂತ ಹೇಳಿ ನಾವು ಅದನ್ನು ಕ್ರಮ ಕೈಗೊಳ್ಳುವಂಥದ್ದು. ಮತ್ತು ಅವರ ಅವರು ಅವರು ಮ ಕುಟುಂಬಸ್ಥರು, ಊರವರು ಮತ್ತು ನಮ್ಮ ಜಿಲ್ಲಾಧಿಕಾರಿ ಮತ್ತು ಅದಕ್ಕೆ ಕೂತ್ಕೊಂಡು ಕೊಡುವಂಥ ಎಲ್ಲ ರೀತಿಯ ಪರಿಹಾರಗಳು, ಸರ್ಕಾರದಿಂದ ಬರುವಂಥ ಪರಿಹಾರ, ಶಿಕ್ಷಣ ಇಲಾಖೆಯಿಂದ ಬರೆಯುವಂಥ, ಯಾಕೆಂತ ಒಂದು ಮಗು ಅದಲ್ಲಿ ಸ್ಕೂಲ್ ಹೋಗ್ತಾ ಇದ್ದಾರೆ, ಈ ಪರಿಹಾರವು ಕೂಡ ಎಲ್ಲವೂ ಕೂಡ ಇವತ್ತು ಯಾವ ರೀತಿ ಮ್ಯಾಕ್ಸಿಮಮ್ ಗರಿಷ್ಠ ಕೊಡಲಿಕ್ಕೆ ಆಗ್ತದೆ ಆ ರೀತಿ ಇವತ್ತು ನಾವು ಕೊಡುವಂಥದ್ದು. ಸೊ ಯಾವುದೇ ಪರಿಹಾರ ಬಹುಶಃ ಅವರ ನೋವಿಗೆ ಅದು ಸೂಕ್ತವಾಗಿ ನಮ್ಗೆ ಗೊತ್ತಿದೆ, ಆದರೆ ಪ್ರಕೃತಿ ನಮ್ಮ ಕೈಯಲ್ಲಿಲ್ಲ. ದೇವರು ನಾವು ಬಹುಶಃ ಯಾವ ರೀತಿ ಅವ್ರಿಗೆ ಸಹಕಾರ ನಾವೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆಯಾ, ಎಲ್ಲ ರೀತಿಯ ಸಹಕಾರ ನಾವು ಕೊಡ್ತೇವೆ.
ಆಕಸ್ಮಿಕ ಘಟನೆ ನಡೆದು ಹೋಗಿದೆ. ಬಹುಶಃ ಮೈ ನಮ್ಮ ದಕ್ಷಿಣ ಕೋಸ್ಟಲ್ ಇದರಲ್ಲಿ ಸ್ವಲ್ಪ ಮಳೆಗಾಲ ಅಂದ ತಕ್ಷಣ ಅನಾಹುತಗಳು, ಆದರೆ ಇದೊಂದು ಬಹಳ ದೊಡ್ಡ ಅನಾಹುತ ಈ ಈ ಬಾರಿ ಆಗಿದೆ ಅಂತ ಹೇಳಲಿಕ್ಕೆ ಬಹಳ ದುಃಖ ಆಗ್ತಾ ಇದೆ. ಕೆಲವೊಂದು ಪ್ರದೇಶಗಳು ನಮಗೆ ಗೊತ್ತಿರುತ್ತೆ, ಕೆಲವು ಮನೆ ಈ ಮಳೆಗಾಲದಲ್ಲಿ ಬಹುಶಃ ಇಂಥ ಮನೆಗಳು ಈ ಹಳ್ಳಿಗಾಡು ಪ್ರದೇಶಗಳಲ್ಲಿ ತುಂಬ ಇದೆ. ಜೀವ ಮುಖ್ಯ, ಜೀವ ಉಳಿದ್ರೆ ಮುಂದೆ ಹೇಗೆ ಕಷ್ಟದಲ್ಲಿ ನಮಗೆ ಗೊತ್ತಿದೆ, ಪಾಪದವರು ಒಂದು ಅವರ ಅಂತ ಅವರಿಗೆ ಏನು ಬೇಕಾದಷ್ಟು ಹಣ ಇರುವುದಿಲ್ಲ, ಚಿಕ್ಕ ಪುಟ್ಟ ಮನೆಗಳಲ್ಲಿ ವಾಸಿಸ್ತಾರೆ, ಸರಿಯಾದಂತಹ ಭದ್ರತೆ ಇರುವುದಿಲ್ಲ. ಆದರೆ ಅವರೇ ಜೀವ ಉಳಿದ್ರೆ ಮುಂದಕ್ಕೆ ಏನಾದರೂ ಮಾಡ್ಬೋದು ಅಂತ ತಿಳಿದುಕೊಂಡು ಸಾಧ್ಯ ಆದಷ್ಟು ಬೇರೆ ಕಡೆ ಏನಾದರೂ ಇದ್ದರೆ ಈ ಮಳೆಗಾಲ ಮುಗಿಯುವ ತನಕ ಇಂಥ ಅವಘಡ ಆಗದಾಗೆ ಜೀವ ಹೋಗುವುದನ್ನು ಯಾರಿಗೂ ಕೂಡ ಇದು ಮಾಡಲಿಕ್ಕೆ ಸಹಿಸುವುದಿಲ್ಲ, ಎಲ್ರಿಗೂ ಕೂಡ ದುಃಖ ತರುವಂಥದ್ದು ಯಾರಾದರೂ ಕೂಡ. ಹೌದು, ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಖಂಡಿತವಾಗ್ಲೂ ನಾವೆಲ್ಲರೂ ಆ ಕುಟುಂಬದವರೊಟ್ಟಿಗೆ ಇರ್ತೇವೆ, ಇದ್ದು ಮುಂದೆ ಏನಾಗಬೇಕು, ಅವರಿಗೆ ಏನು ಕೆಲಸಗಳಾಗಬೇಕು ಅದನ್ನು ನಾವೆಲ್ಲರೂ ಸೇರಿ ಮಾಡಿ ಕೊಡ್ತೇವೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ವಿಶೇಷವಾಗಿ ಆ ಕುಟುಂಬದ ಎಲ್ರಿಗೂ ದುಃಖವನ್ನು ಸಹಿಸುವ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಈ ಮನೆ ಇವತ್ತು ಈ ಪ್ರದೇಶ ವಸತಿ ಪ್ರದೇಶವಾಗಿದೆ. ಹಾಗಾಗಿ ಬಹಳ ಮುಂಜಾಗ್ರತಾ ಕ್ರಮವನ್ನು ಸರ್ಕಾರ ತಗೋಬೇಕು. ಈಗಾಗಲೇ ಆಗಿರುವ ಅವಘಡದಿಂದ ನಾಲ್ಕು ಮೃತರಾಗಿದ್ದಾರೆ. ಆ ಮನೆಗಳಿಗೆ ಪರಿಹಾರ ಕೊಡಬೇಕು ಅಂತ ಹೇಳುವಂತ ಒತ್ತಾಯವನ್ನು ಸರ್ಕಾರಕ್ಕೆ ನಾವು ಮಾಡ್ತೇವೆ. ಮತ್ತು ಈ ರೀತಿಯ ಮಳೆ ನೆರೆಗಳು ಬಂದಿರತಕ್ಕಂಥ ಸಂದರ್ಭದಲ್ಲಿ ಪ್ರತಿ ವರ್ಷ ದಕ್ಷಿಣ ಕನ್ನಡ ಜಿಲ್ಲೆ, ಕರಾವಳಿ ಜಿಲ್ಲೆಗಳಲ್ಲಿ ಈ ರೀತಿಯ ಘಟನೆ ನಡೆಸುವಂತ ಸಂಭ ಸಹಜವಾಗಿರ್ತದೆ. ಹಾಗಾಗಿ ಸರ್ಕಾರ ಮತ್ತು ಆಡಳಿತ ಇದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು. ಇವತ್ತು ಇಲ್ಲಿ ನೋಡಿದಾಗ ಆಗಿರುವಂತಹ ಕಾಂಪೌಂಡ್ ಕುಸಿತ ಇದಕ್ಕೆ ದೊಡ್ಡದಾಗಿರ್ತಕ್ಕಂಥ ಕಾರಣ ಅಂತ ಅನಿಸ್ತದೆ. ಮತ್ತು ಮುಂದಕ್ಕೂ ಬಹಳಷ್ಟು ಮನೆಗಳು ಈ ಪ್ರದೇಶದಲ್ಲಿ ಇರೋದ್ರಿಂದ, ಇನ್ನೂ ಕುಸಿತ ಆಗುವ ಸಂಭವಗಳಿರೋದ್ರಿಂದ ತಕ್ಷಣ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ತಗೋಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ವಿಶೇಷವಾಗಿ ಆ ಕುಟುಂಬಗಳಿಗೆ ಈಗ ಪರಿಹಾರವನ್ನು ಸರ್ಕಾರ ಕೊಡಬೇಕು ಅಂತ ಒತ್ತಾಯವನ್ನು ಮಾಡ್ತೇನೆ.